ಈಗ ನಾವಿಲ್ಲಿ ದೂರು ಕೊಡ್ತಾ ಇರೋದು ಏನಂದ್ರೆ, ನಾವು ಲೋಕಾಯುಕ್ತಗೆ
ಭಾಸ್ಕರ ಈ ಕಡೆ ಸೈಡ್ ಸೈಡ್ ನಿಲ್ಸ್ಕೊ.
9/10/2023ರಲ್ಲಿ KGF ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ಗೂರ್ ಹುಕುಂ ಸಾಗುವಳಿ ಚೀಟಿಯಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಅಂತೇಳಿ ಒಂದು ಕಂಪ್ಲೇಂಟ್ನ ಲೋಕಾಯುಕ್ತ ಗಮನಕ್ಕೆ ನಾವು ತಗೊಂಡ್ಬರ್ತೀವಿ, ಕೋಲಾರ ಲೋಕಾಯುಕ್ತ ಗಮನಕ್ಕೆ. ಅವರು ಇದ್ರ ಬಗ್ಗೆ ಅವತ್ತಿನ ತನಿಖೆ ಮಾಡಿ ಸರ್ಕಾರದ ಕಡತಗಳೆಲ್ಲ ತಿದ್ದಿದ್ದಾರೆ, ಅವ್ಯವಹಾರ ಮಾಡಿದ್ದಾರೆ ಅಂತೇಳಿ 1/1/2025ರಂದು FIR ಅನ್ನ 3 ಜನ ಅಧಿಕಾರಿಗಳ ಮೇಲೆ ದಾಖಲು ಮಾಡ್ತಾರೆ. ಮೊದಲನೇದಾಗಿ A1 ಆಗಿ KN Sujata ತಹಸೀಲ್ದಾರರು, ಈಗ ಹಾಲಿ ಬಂಗಾರಪೇಟೆ. ಎರಡನೇವರಾಗಿ KC Suresh ಉಪ ತಹಸೀಲ್ದಾರರು, ಈಗ ಹಾಲಿ ಬಂಗಾರಪೇಟೆಯಲ್ಲಿದ್ದಾರೆ ಅವರು. ಮತ್ತು R Pavan Kumar ಅವರನ್ನು ಸಹ ಇದರಲ್ಲಿ ಸೇರಿಸ್ತಾರೆ.
ಅವ್ರು ಹೇಳಿದ್ದಾರೆ ಈಗ.
ಅವರು ಬಂಗಾರಪೇಟೆಯಲ್ಲೇ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅಂತಾರೆ, ಬಟ್ ಅವ್ರು ಎಲ್ಲಿದ್ದಾರೆ ಅಂತ ನಮಗೇನು ಗೊತ್ತಾಗ್ತಾ ಇಲ್ಲ, ನಮ್ಮ ಮಾಹಿತಿ ಇಲ್ಲ. ಈಗ 1/1/2025ರಲ್ಲಿ FIR ಹಾಕಿದ್ರು ಇವತ್ತಿಗೆ 10 ದಿನ ಆಗ್ತಾ ಇದೆ ಸರ್. 10 ದಿನದಿಂದ ಏನ್ ಕ್ರಮ ಕೈಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಲೋಕಾಯುಕ್ತ ಅವರು ಏನ್ ಕ್ರಮ ಕೈಗೊಂಡಿದ್ದಾರೆ ನಮಗೆ ಮಾಹಿತಿ ಇಲ್ಲ. ಇನ್ನೊಂದು ಏನು ಇವರು FIR ಹಾಕ್ತಾರೆ, ಅದಕ್ಕೆ ಮುಂದಿನ ದಿವಸನೇ ತಹಸೀಲ್ದಾರ್ ಅಂತ ಸುಜಾತ ಅವರು ಅವತ್ತು ರಾತ್ರಿ 7:30ಗೆ ಹೋಗಿ ಬಂಗಾರಪೇಟೆ ತಾಲೂಕು ಕಚೇರಿಯಲ್ಲಿ ಕರ್ತವ್ಯಕ್ಕೆ ಹಾಜರಾಗ್ತಾರೆ ಸರ್. 10 ಗಂಟೆ 10:30ರಿಂದ 5:30 ಕಚೇರಿಗಳೆಲ್ಲಾನು ಇರೋದು. ಇವ್ರು 7:30ಗೆ ಹೋಗಿ ಯಾಕೆ ತಹಸೀಲ್ದಾರ್ ಹಾಜರಾಗ್ತಾರೆ? ಇದನ್ನ ನಮ್ಮ ಅನ್ಸಿಕೆ ಏನಂದ್ರೆ, ಈ ದಾಖಲೆಗಳು ಏನು FIR ಆಗ್ತದೆ ಅಂತ ಗೊತ್ತಾಯ್ತು, ಸರ್ಕಾರದಿಂದ ಅನುಮತಿ ಲೋಕಾಯುಕ್ತ ಅವ್ರು ತಗೊಂಡಿದ್ದಾರೆ ಅಂತ ಗೊತ್ತಾಯ್ತು, ಇವ್ರು FIR ಆಗ್ತಾರೆ ನಾಳೆ ಅಥವಾ ನಾಳೆ ಬೀಳುತ್ತೆ ಅನ್ನೋ ಒಂದು ಕಾರಣದಿಂದ ಈ ದಾಖಲೆಗಳನ್ನ ನಾಶಪಡಿಸಲಿಕ್ಕೆ, ಸುಟ್ಟಾಕಲಿಕ್ಕೆ ಅಥವಾ ಕಳ್ತನ ಮಾಡಲಿಕ್ಕೆ, ತಿದ್ದಲಿಕ್ಕೆ ಹೋಗಿ ಅವರ ಆ ಕೇಂದ್ರ ಸ್ಥಾನದಲ್ಲಿ ಕೂತು ಅವರ ಅಧಿಕಾರವನ್ನ ಚಲಾಯಿಸಲಿಕ್ಕೆ ಅವರು ಮಾಡಿರುವಂತ ಒಂದು ತಂತ್ರ. ಆ ಕಾರಣದಿಂದ ಈ ಕೂಡಲೇ ಏನಿದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದರಲ್ಲಿ ಯಾರ್ಯಾರು ಸಂಬಂಧಪಟ್ಟಿದ್ದಾರೆ ಅಂತ ಲೋಕಾಯುಕ್ತ ಅವರು ಆಲ್ರೆಡಿ ಪ್ರಥಮ ವರದಿ ಹಾಕಿದ್ದಾರೆ. ಇನ್ನೂ ಅವರು ಲೋಕಾಯುಕ್ತ ಅವರು ತನಿಖೆ ಮಾಡ್ತಾ ಇದ್ದಾರೆ. ಅದಕ್ಕೆ ತನಿಖೆಗೆ ಕೋಪರೇಟ್ ಮಾಡ್ಬೇಕಂತಂದ್ರೆ ಅವ್ರ ಕೇಂದ್ರ ಸ್ಥಾನದಲ್ಲಿದ್ರೆ ಯಾವುದೇ ದಾಖಲೆ ಅವ್ರಿಗೆ ಸಿಗೋದಿಲ್ಲ ಲೋಕಾಯುಕ್ತಗೆ. ಅವ್ರು ಮರೆಮಾಚ್ತಾರೆ, ಅವ್ರು ಯಾವುದೇ ದಾಖಲೆ ಕೇಳಿದ್ರೆ ಕೊಡಲ್ಲ. ಅವ್ರ ಕಚೇರಿ ಮೇಲೆ ದಾಳಿ ಮಾಡಿದ್ರೆ ಅವ್ರಿಗೆ ಯೂಸ್ ಆಗಲ್ಲ, ಯಾಕೆಂದ್ರೆ ಅವ್ರು ಮುಚ್ಚಿರುವಂತ ಸಾಧ್ಯತೆಗಳಿದೆ. ಈ ಕೂಡಲೇ ಅವರನ್ನ ನಮ್ಮ ಜಿಲ್ಲೆಯಿಂದ ಈ ಅಧಿಕಾರಿಗಳು, ಈ ಭ್ರಷ್ಟ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ಬೇಕನ್ನೋದು ನನ್ನ ಆಸೆ ಆಗಿದೆ ಸರ್. ಇಲ್ಲದ ಪಕ್ಷದಲ್ಲಿ ಇದನ್ನ ಸಂಬಂಧಪಟ್ಟ ಮುಖ್ಯಮಂತ್ರಿಗಳಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ಸಂಬಂಧಪಟ್ಟ ರೆವಿನ್ಯೂ ಮಿನಿಸ್ಟರ್ ಆಗಿರ್ಬೋದು, ಇದನ್ನ CBIಗೋ ಅಥವಾ CODಗೋ ಕೊಟ್ಟು ತನಿಖೆ ಮಾಡ್ಬೇಕಂತ ನಾವು ಕೇಳ್ಕೊಳ್ತೀವಿ ಮುಖಾಂತರ.